ನಮಸ್ಕಾರ. ಮನುಷ್ಯನಿಗೆ ತಾಳ್ಮೆ, ಸಮಾಧಾನ ಇದ್ಬಿಟ್ರೆ ಎಂಥ ಗಂಡ ಹೆಂಡ್ತಿ ಜಗಳನ ನಿವಾರಣೆ ಮಾಡ್ಕೊಂಬಿಡ್ಬೋದು. ಮನುಷ್ಯನಿಗೆ ದುಡ್ಡಿನ ಮೇಲೆ, ಆಸ್ತಿ ಮೇಲೆ, ಬಂಗಾರದ ಮೇಲೆ ಆಸೆ ಇರಬೇಕು. ವಿಪರೀತ ದುರಾಸೆ ಇದ್ದುಬಿಟ್ರೆ ಗಂಡ ಹೆಂಡ್ತಿ ಜಗಳ, ಕಲಹ, ಮನಸ್ತಾಪ, ದೂರ ದೂರ, ವಿಚ್ಛೇದನ, ಡೈವರ್ಸುಗಳು, ಈ ರಿಲೇಟೆಡ್ಸು ಆಗುವ ಲಕ್ಷಣಗಳಿರುತ್ತೆ. ತಾಳ್ಮೆ ಭಾಳ ಮುಖ್ಯ. ಯಾರು ತಾಳ್ಮೆಯಿಂದ ಇರ್ತಾರೋ ಅದನ್ನು ನಿಭಾಯಿಸ್ಕೊಂಡು ಹೋಗ್ಬೋದು. ಎಲ್ಲರೂ ಮನೆಯೂ ದೋಸೆ ತೂತೆ, ಗಂಡ ಹೆಂಡ್ತಿ ಜಗಳ ಯಾರ ಮನೆಗಿಲ್ಲ? ಯಾಕೆಂದರೆ ಈ ರಾಶಿ ನಕ್ಷತ್ರದವರಿಗೆ ಸ್ವಲ್ಪ ವಿಪರೀತ ಜಗಳ, ಗಲಾಟೆ, ಘರ್ಷಣೆ, ಸಪರೇಷನ್ಸು, ಮನಸ್ತಾಪ, ಭಿನ್ನಾಭಿಪ್ರಾಯಗಳು, ಕುಟುಂಬ ಕಲಹ ಇವೆಲ್ಲ ಬಂದೇ ಬರುತ್ತೆ ಈ ಒಂದು ರಾಶಿ ನಕ್ಷತ್ರದವರಿಗೆ. ಈ ಮೇಷರಾಶಿ ಅಶ್ವಿನಿ ನಕ್ಷತ್ರ, ಮೇಷರಾಶಿ ಭರಣಿ ನಕ್ಷತ್ರ, ವೃಷಭ ರಾಶಿ ರೋಹಿಣಿ ನಕ್ಷತ್ರ, ವೃಷಭ ರಾಶಿ ಮೃಗಶಿರ ನಕ್ಷತ್ರ, ಮಿಥುನ ರಾಶಿ ಆರಿದ್ರ್ಯ ನಕ್ಷತ್ರ, ಸಿಂಹ ರಾಶಿ ಪುಬ್ಬ ಪೂರ್ವ ಪಾಲ್ಗುಣಿ ನಕ್ಷತ್ರ, ಸಿಂಹ ರಾಶಿ ಮಘ ನಕ್ಷತ್ರ, ಕನ್ಯಾ ರಾಶಿ ಚಿತ್ತ ನಕ್ಷತ್ರ, ತುಲಾ ರಾಶಿ ಚಿತ್ತ ನಕ್ಷತ್ರ, ಧನುರ್ರಾಶಿ ಮೂಲಾ ನಕ್ಷತ್ರ, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರದವರಿಗೆ, ಮೀನ ರಾಶಿ ರೇವತಿ ನಕ್ಷತ್ರದವರಿಗೆ ಈ ಗಂಡ ಹೆಂಡತಿ ನಡುವೆ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ಈ ಡೈವರ್ಸುಗಳು, ವಿಚ್ಛೇದನಗಳು, ಈ ಒಂದು ಗಂಡನ ಕಳ್ಕೊಳ್ಳೋದು ಅಥವಾ ಹೆಂಡತಿನ ಕಳ್ಕೊಳ್ಳೋದು, ಈ ಒಂದು ರಿಲೇಟೆಡ್ಸು ಒಂದು 100ಕ್ಕೆ ಖಂಡಿತವಾಗ್ಲೂ 70 to 80% of the ಪೀಪಲ್ಸ್ಗೆ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಚೆಕ್ ಮಾಡ್ಕೊಳ್ಳಿ ನೀವು, ಹೌದು ಅಂತೀರ. ನೀವೇನ ಈ ರಾಶಿ ನಕ್ಷತ್ರದವರು, ಎಸ್ಪೆಷಲಿ ಈ ಮೇಷ ಲಗ್ನ ಅಥವಾ ಸಿಂಹ ಲಗ್ನ ಅಥವಾ ಧನುರ್ ಲಗ್ನದಲ್ಲಿ ಜನನವಾಗಿದ್ದರೆ ವಿಪರೀತ ಸಿಟ್ಟು, ಕೋಪ, ಹಠ, ಅಹಂಕಾರ, ನಾನು ಅನ್ನೋದು ನಿಮಗಿದ್ದೇ ಇರುತ್ತೆ. ಆರ್ಗ್ಯುಮೆಂಟ್ಸ್ ಮಾಡ್ತೀರಾ, ವಾದ ವಿವಾದಗಳು ಮನೆಯಲ್ಲಿ ಮಾಡೋದು ಖಂಡಿತವಾಗ್ಲೂ ಮಾಡೇ ಮಾಡ್ತೀರಾ. ಜೊತೆಗೆ ಈ ತುಲಾ ಲಗ್ನ, ವೃಶ್ಚಿಕ ಲಗ್ನ, ವೃಷಭ ಲಗ್ನದವರು ಸೈಲೆಂಟು. ಇವರು ಯಾರ ತಂಟೆ ಹೋಗಲ್ಲ, ತಂಟೆ ಬಂದರೆ ಬಿಡಲ್ಲ. ಇವರಿಗೆ ಟ್ರಿಗರ್ ಮಾಡ್ಸಂಗಿಲ್ಲ. ಈ ಲಗ್ನದವರಿಗೆ ಟ್ರಿಗರ್ ಏನನ್ನ ಮಾಡಿಸಿದರೆ, ಕೊಂಕು ಮಾತಾಡೋದು, ಇನ್ನೊಂದು ಮಾತಾಡೋದು ಮಾಡಿದರೆ ಇವರು ಸರಿಯಾಗಿ ಅವ್ರಿಗೆ ಕೊಟ್ಟುಬಿಡ್ತಾರೆ. ಅರ್ಥ ಆಯ್ತಾ? ಯಾಕೆಂದರೆ ಇವೆಲ್ಲ ಜ್ಯೋತಿಷ್ಯದಲ್ಲಿ ಸಾಕಷ್ಟು ನೋಡಿ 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 ಅನುಭವಗಳು ನಮಗಿರುತ್ತೆ. ಜೊತೆಗೆ ಈ ರಾಶಿ ನಕ್ಷತ್ರದವರಿಗೆ, ಎಸ್ಪೆಷಲಿ ಈ ಲಗ್ನದವ್ರಿಗೆ ನನ್ನ ದಶಾಭುಕ್ತಿ, ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ 1ನೇ ಮನೆ, 3ನೇ ಮನೆ, 5ನೇ ಮನೆ, 6ನೇ ಮನೆ, 10ನೇ ಮನೆ ಬಂದುಬಿಡ್ತು ಅಂತಂದರೆ ಗ್ಯಾರಂಟಿ ಈ ರೀತಿ ಉಲ್ಬಣಗಳು ಆಗೇ ಆಗ್ತವೆ. ಜೊತೆಗೆ 8 12 ನಡೆದುಬಿಡ್ತು ಅಂತಂದರೆ ಅನಾರೋಗ್ಯದ ಸಮಸ್ಯೆ ಇರ್ಬೋದು, ಆಕ್ಸಿಡೆಂಟ್ಸ್ಗಳು, ಅಪಘಾತಗಳಿರ್ಬೋದು, ಜಗಳ, ಕಲಹ, ಮನಸ್ತಾಪ ಇರುತ್ತೆ. 1ನೇ ಮನೆ ಅಂದರೆ ನಾನು, ನಂದು, ನನ್ನ ಮಾತೇ ಕೇಳಬೇಕು, ನನ್ನ ಮಾತೇ ವೇದವಾಕ್ಯ, ಅಹಂಕಾರದ ಮನೆ. 3ನೇ ಮನೆ ಸಿಟ್ಟು, ಕೋಪ, ಹಠದ ಮನೆ, ಒತ್ತಡಗಳ ಮನೆ. 5ನೇ ಮನೆ ಪೊಸೆಸಿವ್ ಮನೆ, 5ನೇ ಮನೆ ಸೋಂಬೇರಿ ಮನೆ, 5ನೇ ಮನೆ ಅತಿಯಾದ ಪ್ರೀತಿ, ಅತಿಯಾದ ಓವರ್ ಪ್ರೀತಿ, ಓವರ್ ಕೇರಿಂಗು ಈ ರೀತಿ ಇರುತ್ತೆ. ನನ್ನ ಮಾತೇ ಕೇಳಬೇಕು 5ನೇ ಮನೆ. ಅದು ನೀವು ಅವ್ರ ಬಗ್ಗೆ ಸಿಕ್ಕಾಬಟ್ಟೆ ಆಸೆ ಆಕಾಂಕ್ಷೆಗಳು, ಪ್ರೀತಿ ಇಟ್ಕೊಂಡಿರ್ತೀರ ಗಂಡನ ಮೇಲೆ, ಹೆಂಡ್ತಿ ಮೇಲೆ. ಅವ್ರ ಕಡೆಯಿಂದ ಸಿಗದಲೇ ಇದ್ದಾಗ ಅದು ರಿವರ್ಸ್ ಮಾಡಿಬಿಡ್ತೀರ. ಇನ್ನು 6ನೇ ಮನೆ ಶತ್ರುಗಳ ಮನೆ, ಗಂಡನೇ ಶತ್ರು, ಹೆಂಡ್ತಿನೇ ಶತ್ರು, ಅನಾರೋಗ್ಯದ ಮನೆ ಅಂತೀವಿ. 10ನೇ ಮನೆ ಕರ್ಮದ ಮನೆ. ಜೊತೆಗೆ 8 12 ಸೇರ್ಕೊಂಡ್ಬಿಡುತ್ತೆ, ಈ ರೀತಿ ಆಗುವ ಲಕ್ಷಣಗಳಿರುತ್ತೆ. ನೋಡಿ, ಜ್ಯೋತಿಷಿಗಳಾಗಿ ನಾವು ಮಾರ್ಗದರ್ಶನ ಮಾಡೋದಷ್ಟೇ. ನಾವೇ ಯಾವ ಜ್ಯೋತಿಷಿಗಳು ದೇವರಲ್ಲ, ಪವಾಡ ಪುರುಷರಲ್ಲ. ನಮಸ್ಕಾರ.